ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಸಿನಿಮಾ ಹಿಟ್ಟಾಗಬೇಕಾದ್ರೆ ಹರಸಾಹಸನೇ ಪಡಬೇಕು. ಹಿಟ್ಟಾಗೋದಿರಲಿ, ಜನನ ಥಿಯೇಟ್ರಿಗೆ ಕರೆಸಬೇಕಾದ್ರೆ ತುಂಬಾ ಕಷ್ಟ ಇದೆ. ಅದರಲ್ಲೂ ಬ್ಯಾಡ್ ಫೇಸ್ ಇಟ್ಕೊಂಡಂತಹ ಹೀರೋಗಳ ಸಿನಿಮಾ ಅಂದರೆ ಏನೇ ಮಾರ್ಕೆಟಿಂಗ್ ಮಾಡಿದರೂ ಜನ ಥಿಯೇಟರ್ಗೆ ಬಂದು ಸಿನಿಮಾವನ್ನು ನೋಡಲ್ಲ. ಒಂದು ಒಳ್ಳೆ ಸಿನಿಮಾ ಕೊಟ್ಟು COMEBACK ಮಾಡಿದ ನಂತರ ಅವರ ಮುಂದಿನ ಸಿನಿಮಾಗಳ ಮೇಲೆ ಪ್ರೇಕ್ಷಕ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾನೆ. ಹಾಗಾಗಿ COMEBACK ಅನ್ನೋದು ಹೀರೋ ಆಗಲಿ, ಡೈರೆಕ್ಟರೇ ಆಗಲಿ, ಇವನ್ ಪ್ರೊಡ್ಯೂಸರೇ ಆಗಲಿ ತುಂಬಾ ಮುಖ್ಯ ಆಗ್ತದೆ. ಆ ಕಮ್ಬ್ಯಾಕ್ಕಾಗಿ ತುಂಬಾ ಕಷ್ಟಪಡ್ತಾರೆ ಕೂಡ. ಅದು ಅವರಿಗೆ ಸಿಕ್ಕಾಗ, ಅವರ ಸಿನಿಮಾಗಳನ್ನು ಜನ ನೋಡಿ ಇಷ್ಟಪಟ್ಟಾಗ ಮಾತ್ರ ಇಂಡಸ್ಟ್ರಿಯಲ್ಲಿ ಅವರಿಗೆ ಬೆಲೆ ಅನ್ನೋದಿರುತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಸ್ಟಾರ್ ಹೀರೋಗಳಿಗೆ COMEBACK ಕೊಟ್ಟಂತಹ ಸಿನಿಮಾಗಳನ್ನು ಲೀಸ್ಟ್ ಮಾಡಿ ಒಂದು ವಿಡಿಯೋನ ಮಾಡಿದ್ದೆ. ಅದಕ್ಕೆ ನೀವು ಕೊಟ್ಟಂತಹ ರೆಸ್ಪಾನ್ಸ್ನಿಂದ ಪ್ರೇರಿತನಾಗಿ ಅದರ ಪಾರ್ಟ್ 2 ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನಲ್ಲಿ ಆದ ಕೆಲವು ಬೆಳವಣಿಗೆಗಳಿಂದ ನನ್ನ ರೀಸೆಂಟ್ ವಿಡಿಯೋಗಳಿಗೆ ವ್ಯೂಸ್ ಬಂದಿಲ್ಲ. ನನಗೂ ಕೂಡ ಈಗ ಒಂದು ಕಮ್ಬ್ಯಾಕ್ನ ಅಗತ್ಯವಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಅದು ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ನೀವು ಪಾರ್ಟ್ 1 ವಿಡಿಯೋನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ನೋಡಿ. ಬನ್ನಿ ಈಗ ಈ ವಿಡಿಯೋನ ಶುರು ಮಾಡೋಣ. ಅಜಯ್ ರಾವ್ ಇವರು 2007ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗ್ತಾರೆ. ಆರಂಭದಲ್ಲಿ ಕಿಚ್ಚ ಸುದೀಪ್ ರವರ ಕಿಚ್ಚ ಅನ್ನೋ ಚಿತ್ರದಲ್ಲಿ ಸುದೀಪ್ ರವರ ಗೆಳೆಯನ ಪಾತ್ರ ಮಾಡಿರ್ತಾರೆ. ಮತ್ತು 2003ರಲ್ಲಿ ಬಂದ ಪ್ರೇಮ್ ರವರ ಎಕ್ಸ್ಕ್ಯೂಸ್ ಮಿ ಸಿನಿಮಾದಿಂದ ನಾಯಕ ನಟನಾಗಿ ಚಿತ್ರರಂಗ ಪ್ರವೇಶಿಸ್ತಾರೆ. ಎಕ್ಸ್ಕ್ಯೂಸ್ ಮಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಮ್ಯೂಸಿಕಲ್ ಹಿಟ್ಟಾದಂತಹ ಸಿನಿಮಾ. ಬೆಂಗಳೂರಿನ ಕಪಾಲಿ ಚಿತ್ರಮಂದಿರದಲ್ಲಿ ಸತತ 35 ವಾರಗಳ ಭರ್ಜರಿ ಪ್ರದರ್ಶನ ಕಂಡು ಮುಂದೆ ಅಜಯ್ ರಾವ್ ರವರಿಗೆ ಹೀರೋ ಅವಕಾಶಗಳು ಒದಗಿ ಬರುವಂತೆ ಮಾಡುತ್ತೆ. ಆದರೆ ಇವರ ಮುಂದಿನ ಚಿತ್ರರಂಗದ ಹಾದಿ ಸುಗಮ ಏನಾಗಿರಲಿಲ್ಲ. Surya the great, green signal, O Priyatama ಅಂತಹ ಸಿನಿಮಾಗಳನ್ನು ಮಾಡಿದ್ರೂ ಯಾವುದು ಇವರ ಕೈ ಹಿಡಿಯಲ್ಲ. ಮುಂದೆ ಅಜಯ್ ರಾವ್ ಅಂತ ಒಬ್ಬ ಹೀರೋ ಇದ್ದ ಅನ್ನೋದನ್ನೇ ಮರೆತು ಹೋಗಿರುತ್ತೆ. ಆಗ 2008ರಲ್ಲಿ ಬಂದ ತಾಜ್ ಮಹಲ್ ಚಿತ್ರ ಅಜಯ್ ರಾವ್ ರವರಿಗೆ ಒಂದು COMEBACK ಕೊಡುತ್ತೆ. ಮತ್ತು 2010ರಲ್ಲಿ ಕೃಷ್ಣ ಲವ್ ಸ್ಟೋರಿ ಅಂತ ಒಂದು ಸಿನಿಮಾನ ಮಾಡಿ ಗೆಲ್ತಾರೆ. ನಂತರ ಬಂದ ಇವರ ಸಿನಿಮಾಗಳು ಹೇಳಲು ಹೆಸರಿಲ್ಲದ ಹಾಗೆ ಮರೆಯಾಗೋಗ್ತದೆ. ಆಗ ಅಜಯ್ ರಾವ್ ರವರು ತಮ್ಮದೇ ಆದ ಕೃಷ್ಣ ಆ್ಯಂಡ್ ಕ್ರಿಯೇಷನ್ ಅಂತ ಸಿನಿಮಾ ಸಂಸ್ಥೆಯನ್ನು ಓಪನ್ ಮಾಡಿ ತಮ್ಮದೇ ಪ್ರೊಡಕ್ಷನ್ನಲ್ಲಿ ಕೃಷ್ಣಲೀಲಾ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದು 2015ರಲ್ಲಿ ರಿಲೀಸ್ ಆಗಿ ರಾಜ್ಯಾದ್ಯಂತ ಭರ್ಜರಿ ಯಶಸ್ಸನ್ನು ಗಳಿಸುತ್ತೆ. ಈ ಸಲ ಹೀರೋ ಆಗಿ ಅಲ್ಲದೆ ಪ್ರೊಡ್ಯೂಸರ್ ಆಗಿಯೂ ಗೆಲ್ತಾರೆ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ತನ್ನ ವೈಯಕ್ತಿಕ ಜೀವನದ ಆರ್ಥಿಕ ಸುಧಾರಣೆಗಾಗಿ ಹಗಲು ರಾತ್ರಿ ಕಷ್ಟಪಡ್ತಿರ್ತಾನೆ. ಆಗ ಅಚಾನಕ್ಕಾಗಿ ಹೀರೋ ಕೃಷ್ಣನ ನಂಬರ್ಗೆ ಒಂದು ಹುಡುಗಿ ಕಡೆಯಿಂದ ಕಾಲ್ ಬರುತ್ತೆ. ಅದು ಅವನ ಜೀವನವನ್ನೇ ಬದಲಾಯಿಸುತ್ತೆ. ಈ ಸ್ಟೋರಿ ಲೈನಿಂದ ಕೃಷ್ಣಲೀಲಾ ಸಿನಿಮಾ ಕನ್ನಡಿಗರ ಮನಸ್ಸನ್ನು ಗೆಲ್ಲುತ್ತೆ. ಆ ಟೈಮಲ್ಲಿ ನಡೆದ ಒಂದು ನೈಜ ಘಟನೆ ಎಳೆಯನ್ನು ಇಟ್ಕೊಂಡು ಒಂದು ಅದ್ಭುತವಾದ ಸಿನಿಮಾವನ್ನು ಮಾಡಿ ತೆರೆ ಮೇಲೆ ತಂದಿರ್ತಾರೆ ನಿರ್ದೇಶಕ ಶಶಾಂಕ್ ರವರು. ಇಲ್ಲಿಂದ ಅಜಯ್ ರಾವ್ ರವರು ಒಂದು ಸ್ಟ್ರಾಂಗ್ COMEBACK ಮಾಡಿ ಮುಂದೆ ಬರ್ತಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಇವರ ಬಗ್ಗೆ ಎಷ್ಟು ಹೇಳಿ ಗುರುವೇ. ನನ್ನ ಸುಮಾರು ವಿಡಿಯೋಗಳಲ್ಲಿ ಇವರ ಹಾಗೂ ಮುಂಗಾರು ಮಳೆ ಸಿನಿಮಾದ ಬಗ್ಗೆ ಸಾಕಷ್ಟು ಮಾತಾಡಿದ್ದೀನಿ. 2006ರಲ್ಲಿ ಇವರು ಹೀರೋ ಆಗಿ ಇಂಡಸ್ಟ್ರಿಗೆ ಎಂಟ್ರಿ ಆಗ್ತಾರೆ. ನಂತರ 3-4 ವರ್ಷಗಳ ಕಾಲ ಇವರ ನಾಗಲೋಟ, ಕೈ ಹಾಕಿದ್ದೆಲ್ಲ ಚಿನ್ನಾನೆ. ಅದಕ್ಕೆ ಇವರಿಗೆ ಗೋಲ್ಡನ್ ಸ್ಟಾರ್ ಅನ್ನೋ ಬಿರುದನ್ನು ಕನ್ನಡಿಗರು ಕೊಟ್ಟಿದ್ದು. ನಂತರ ಏನಾಯ್ತೋ ಏನೋ ಗೊತ್ತಿಲ್ಲ, ಅದೇ ಥರ ಸಾಲು ಸಾಲು ಸೋಲನ್ನು ಕಾಣ್ತಾ ಬರ್ತಾರೆ. ಶ್ರಾವಣಿ ಸುಬ್ರಹ್ಮಣ್ಯ, ಜೂಮ್ ಅಂತಹ ಸಿನಿಮಾಗಳನ್ನು ಮಾಡಿ ತಮ್ಮದೇ ಆದ ಒಂದು ಮಾರ್ಕೆಟಿಂಗ್ನ ಹಾಗೆ ಉಳಿಸ್ಕೊಳ್ತಾ ಬರ್ತಾರೆ. ಸ್ಟೈಲ್ ಕಿಂಗ್, ಪಟಾಕಿ ಅಂತಹ ಸಿನಿಮಾಗಳಲ್ಲಿ ತಮ್ಮದೇ ಆದ ಝೋನ್ನಿಂದ ಹೊರಬಂದು ಪ್ರಯತ್ನ ಪಟ್ಟರೂ ಆ ಪ್ರಯತ್ನಕ್ಕೆ ಫಲ ಸಿಕ್ಕಲ್ಲ.
ಗಿಮಿಕ್ ಅಂತ ಒಂದು ಹಾರರ್ ಕಾನ್ಸೆಪ್ಟ್ ಮಾಡ್ತಾರೆ, ಅದು ಕೂಡ ಕೈ ಹಿಡಿಯಲ್ಲ. 2021ರಲ್ಲಿ ಸಖತ್ ಅನ್ನೋ ಚಿತ್ರದಲ್ಲಿ ಕಣ್ಣಿಲ್ಲದ ಕುರುಡನ ಪಾತ್ರ ಮಾಡ್ತಾರೆ. ಇಲ್ಲಿ ಗಣೇಶ್ ರವರ ಆ್ಯಕ್ಟಿಂಗ್ಗೆ ಪ್ರಶಂಸೆ ವ್ಯಕ್ತವಾದರೂ ಸಿನಿಮಾ ಗಳಿಕೆಯ ವಿಚಾರದಲ್ಲಿ ಹಿಂದೆಯೇ ಉಳಿಯುತ್ತೆ. ಹೀಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸ್ಟ್ರಾಂಗ್ COMEBACK ಅನ್ನೋದು ಗಣೇಶ್ ರವರಿಗೆ ಸಿಕ್ಕಲ್ಲ. ಆಗ ಕಳೆದ ವರ್ಷ ಬಂದ ಇವರ krisnam pranayam saki ಅನ್ನೋ ಸಿನಿಮಾ ಗಣೇಶ್ ರವರಿಗೆ COMEBACK ಕೊಡುವುದರ ಜೊತೆಗೆ ಥಿಯೇಟರ್ಗೆ ಫ್ಯಾಮಿಲಿ ಆಡಿಯನ್ಸ್ಗಳನ್ನ ಕರೆಸುತ್ತೆ. ಇದಕ್ಕೆ ಮೇನ್ ರೀಸನ್ ಇದರ ಹಾಡುಗಳು ಅನ್ಬಹುದು. ಅದರಲ್ಲೂ ದ್ವಾಪರ ಹಾಡಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಗಣೇಶ್ ರವರಲ್ಲಿ ಜನನ ಏನನ್ನ ಇಷ್ಟಪಡ್ತಾರೋ ಅದು ಇಲ್ಲಿ ಇತ್ತು. ಕಾಮಿಡಿ ಇರಬಹುದು, ಲವ್ ಸ್ಟೋರಿ ಇರಬಹುದು, ಹೀಗೆ ಸಿನಿಮಾದ ಎಲ್ಲ ಭಾಗಗಳು ಪ್ರೇಕ್ಷಕರ ಮನರಂಜನೆ ಮಾಡುವುದರಲ್ಲಿ ಯಶಸ್ವಿಯಾಗಿತ್ತು. ಇಲ್ಲಿಂದ ಸ್ಟ್ರಾಂಗ್ COMEBACK ಮಾಡಿದ ಗಣೇಶ್ ರವರ ಮುಂದಿನ ಸಿನಿಮಾಗಳ ಮೇಲೆ ಬಹಳಷ್ಟು ನಿರೀಕ್ಷೆ ಇದೆ. ಡಾರ್ಲಿಂಗ್ ಕೃಷ್ಣ ಇವರು ಕೃಷ್ಣ ರುಕ್ಮಿಣಿ ಅನ್ನೋ ಧಾರಾವಾಹಿಯಿಂದ ನಟನೆ ಲೋಕಕ್ಕೆ ಪ್ರವೇಶಿಸ್ತಾರೆ. ನಂತರ ಚಿತ್ರರಂಗ ಪ್ರವೇಶಿಸಿದ ಇವರು 2010 ಹಾಗೂ 2011ರಲ್ಲಿ ಬಂದ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಹುಡುಗರು ಚಿತ್ರಗಳಲ್ಲಿ ಒಂದು ಸಣ್ಣ ಪಾತ್ರ ಮಾಡಿರ್ತಾರೆ. ನಂತರ 2013ರಲ್ಲಿ ಬಂದ ಮದರಂಗಿ ಚಿತ್ರದ ಮೂಲಕ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಚಿತ್ರರಂಗಕ್ಕೆ ಪರಿಚಯ ಆಗ್ತಾರೆ. ಈ ಸಿನಿಮಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಸೂಪರ್ ಹಿಟ್ ಚಿತ್ರಗಳಲ್ಲಿ ಒಂದಾದ ಬುಲ್ಬುಲ್ ಚಿತ್ರದ ಜೊತೆಗೆ ಒಂದೇ ದಿನ ರಿಲೀಸ್ ಆಗಿರುತ್ತೆ. ಆದರೂ ತಕ್ಕ ಮಟ್ಟಿಗೆ ಪ್ರದರ್ಶನ ಕಂಡು ಕೃಷ್ಣರವರಿಗೆ ಮುಂದೆ ಅವಕಾಶಗಳು ಒದಗಿ ಬರುವಂತೆ ಮಾಡುತ್ತೆ. ಆನಂತರ ಬಂದ ಇವರ ಸಿನಿಮಾಗಳು ಅಷ್ಟೇನು ಸದ್ದು ಮಾಡಲ್ಲ. ರುದ್ರತಾಂಡವ ಅನ್ನೋ ಚಿರಂಜೀವಿ ಸರ್ಜಾ ಅವರ ಚಿತ್ರದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿರ್ತಾರೆ. ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡಮನೆ ಹುಡುಗ ಚಿತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅತ್ತೆ ಮಗನ ಪಾತ್ರ ಸಹ ಮಾಡಿರ್ತಾರೆ. ನಂತರ ಅವಕಾಶಗಳಿಲ್ಲದ ಕೃಷ್ಣರವರು ಕೃಷ್ಣ ಟಾಕೀಸ್ ಅನ್ನೋ ತಮ್ಮದೇ ಆದ ಪ್ರೊಡಕ್ಷನ್ ಹೌಸ್ ತೆರೆದು ತಮ್ಮದೇ ಡೈರೆಕ್ಷನ್ನಲ್ಲಿ ಲವ್ ಮಾಕ್ಟೇಲ್ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಈ ಸಿನಿಮಾ ಕೃಷ್ಣರವರಿಗೆ ಹೀರೋ ಆಗಿ ಅಲ್ಲದೆ ಡೈರೆಕ್ಟರ್ ಆಗಿಯೂ ಕೂಡ ಹೆಸರು ತಂದುಕೊಡುತ್ತೆ. 2020ರ ಕೊರೋನಾ ಸಮಯದಲ್ಲಿ ರಿಲೀಸ್ ಆದ ಲವ್ ಮಾಕ್ಟೇಲ್ ಪ್ರೇಕ್ಷಕರಿಂದ ಸಕಾರಾತ್ಮಕ ವಿಮರ್ಶೆಯನ್ನು ಪಡೆದುಕೊಳ್ಳುತ್ತೆ. ನಂತರ ಲಾಕ್ಡೌನ್ ಆಗಿ ಥಿಯೇಟರ್ಗಳಿಗೆ ಬೀಗ ಬಿದ್ದಾಗ OTT ಪ್ರವೇಶಿಸಿ ಅಲ್ಲೂ ಸಹ ಉತ್ತಮ ವಿಮರ್ಶೆಯನ್ನು ಪಡೆದುಕೊಳ್ಳುತ್ತೆ. ನಾಯಕಿಯ ದುರಂತ ಅಂತ್ಯದೊಂದಿಗೆ ಕೊನೆಗಾಣುವ ಈ ಸಿನಿಮಾ ಪ್ರೇಕ್ಷಕರ ಹೃದಯ ತುಂಬುವಂತಿತ್ತು. ಇಲ್ಲಿಂದ ಡಾರ್ಲಿಂಗ್ ಕೃಷ್ಣರವರ ಸಿನಿ ಜರ್ನಿಗೆ ಒಂದು ಸ್ಟ್ರಾಂಗ್ COMEBACK ಸಿಗುತ್ತೆ. ವಿನೋದ್ ಪ್ರಭಾಕರ್ ಅಬ್ಬಾ, ಇವರ ಫೇಸ್ ಸೆನ್ಸ್ಗೆ ದೊಡ್ಡ ಸೆಲ್ಯೂಟ್ ಹೊಡೀಬೇಕು. ಸುಮಾರು 22 ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಸೈಕಲ್ ಹೊಡೆಯುತ್ತಾನೆ ಬರ್ತಾ ಇದ್ದಾರೆ. ಸ್ಟಾರ್ ಬ್ಯಾಕ್ಗ್ರೌಂಡ್ ಇದ್ರೂ ಕೂಡ ಇವರ ಸಿನಿಮಾಗಳು ನೆಲಕಚ್ತಾನೆ ಬಂದವು. Six pack body, hero look ಎಲ್ಲ ಇದ್ದರೂ ಇವರ ಸಿನಿಮಾಗಳು ಥಿಯೇಟರ್ನಲ್ಲಿ ಸಕ್ಸಸ್ ಆಗಲಿಲ್ಲ. ಆದರೂ ಕೂಡ ಇವರಿಗೆ ಅವಕಾಶಗಳಿಗೇನು ಬರ ಇರಲಿಲ್ಲ. ಸಾಲು ಸಾಲು ಇವರ ಸಿನಿಮಾಗಳು ಅನೌನ್ಸ್ ಆಗ್ತಾನೆ ಬಂದವು. ಇವರು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು 2007ರಲ್ಲಿ ಬಂದ ದಿಲ್ ಚಿತ್ರದ ಮೂಲಕ. ಅದೇ ವರ್ಷ ಇವರ ಪಟಿಂಗ ಅನ್ನೋ ಸಿನಿಮಾ ಕೂಡ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಹಾಡುಗಳು ಮಾತ್ರ ರಿಲೀಸ್ ಆದವು, ಸಿನಿಮಾ ರಿಲೀಸ್ ಆಗನೇ ಇಲ್ಲ. ಇದರ ಹಾಡುಗಳು ಈಗಲೂ ಕೂಡ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಒಂದೊಂದು ಹಾಡುಗಳು ಅದ್ಭುತ. ಆದರೆ ಸಿನಿಮಾ ಯಾಕೆ ರಿಲೀಸ್ ಆಗಲಿಲ್ಲ ಅನ್ನೋದೇ ನಿಗೂಢ. ಮತ್ತೆ ಎಷ್ಟೇ ಪ್ರಯತ್ನ ಪಟ್ಟರೂ ಯಾವ ಸಿನಿಮಾನೂ ಇವರ ಕೈ ಹಿಡಿಯಲ್ಲ. ಕನ್ನಡದ ಹಿರಿಯ ಖಳನಾಯಕರ ಮಕ್ಕಳೆಲ್ಲ ಸೇರಿ ದಿನಕರ್ ಡೈರೆಕ್ಷನ್ನಲ್ಲಿ ರಿಲೀಸ್ ಆದ ನವಗ್ರಹ ಚಿತ್ರದ ಟೋನಿ ಪಾತ್ರ ವಿನೋದ್ ಪ್ರಭಾಕರ್ ಅವರಿಗೆ ಹೆಸರು ತಂದುಕೊಟ್ಟಿತ್ತು. ಅದಾದ ಮೇಲೆ 2011ರಲ್ಲಿ ಬಂದ ಓರಿ, 2015ರಲ್ಲಿ ಬಂದ ಟೈಸನ್ ಈ ಸಿನಿಮಾಗಳು ತಕ್ಕ ಮಟ್ಟಿಗೆ ಯಶಸ್ಸು ಸಾಧಿಸಿದ್ವು. ಅದನ್ನು ಬಿಟ್ಟರೆ ಇವರ ಯಾವ ಸಿನಿಮಾನೂ ಬ್ಲಾಕ್ ಬಾಸ್ಟರ್ ಅಂತ ಸಿಗಲ್ಲ.
ಹೀಗೆ 2 ದಶಕಗಳಿಂದ ಪ್ರಯತ್ನ ಪಟ್ಟ ಇವರಿಗೆ 2025 ಅಂದರೆ ಇದೇ ವರ್ಷ ಫಲ ಸಿಕ್ಕಿದೆ ಎನ್ನಬಹುದು. ಕಳೆದ ಜೂನ್ನಲ್ಲಿ ರಿಲೀಸ್ ಆದ ಮಾದೇವ ಜನಗಳನ್ನು ಥಿಯೇಟರ್ಗೆ ಕರೆಸುವುದರಲ್ಲಿ ಯಶಸ್ವಿಯಾಯಿತು. ಇಂಡಸ್ಟ್ರಿಗೆ ಬರಗಾಲದಲ್ಲಿ ಮಳೆ ಬಂದಂಗಾಯಿತು. ನವೀನ್ ರೆಡ್ಡಿ ಬರೆದು ನಿರ್ದೇಶಿಸಿದ ಮಾದೇವ ದರ್ಶನಕ್ಕೆ ಜನ ಮುಗಿಬಿದ್ರು. ಮಾದೇವನ ಪಾತ್ರದಲ್ಲಿ ವಿನೋದ್ ಪ್ರಭಾಕರ್ ಅವರು ಪ್ರೇಕ್ಷಕರ ಕಣ್ಣಲ್ಲಿ ನೀರು ತರಿಸಿದ್ರು. ಈಗ ವಿನೋದ್ ಪ್ರಭಾಕರ್ ಅವರಿಗೆ ಒಂದು COMEBACK ಸಿಕ್ಕಿದೆ. ಮುಂದೇನು ಅವರ ಸಿನಿಮಾಗಳು ಯಶಸ್ವಿಯಾಗಲಿ ಅಂತ ಹಾರೈಸಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಲಿಸ್ಟ್ನಲ್ಲಿ ನಿಮಗೆ ಇಷ್ಟವಾದ ಸಿನಿಮಾ ಹಾಗೆ ನಿಮಗೆ ಇಷ್ಟವಾದ ಹೀರೋ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇನ್ನು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.